ನಮಸ್ಕಾರ.
ಪಾಲಕ್ ಚಿಕನ್ ಮಾಡ್ತಾ ಇದ್ದೀನಿ, ನಿಮ್ಗೆ ಯಾರಿಗೂ ಕೊಡಲ್ಲ.
ನಮ್ ಪುದೀನ ಚಿಕನ್ ಅಂತ ಹೇಳಕ್ ಇಷ್ಟು ಪದಾರ್ಥಗಳನ್ನ ಹಾಕೊಂಡು ರುಬ್ರೆ ಸೌದೆ ಒಲೆ ತಗೊಂಡ್ಬಂದಿದೀವಿ. ಬೆಂಗಳೂರಲ್ಲೆಲ್ಲೋ ಸೌದೆ ಒಲೆ ತತ್ತಿ ಅಂತ
ಏನೇನೇನೋ ಮಾಡ್ತಿದ್ದಾರೆ ಇವರೆಲ್ಲ.
ನಮ್ಮ ಹುಡುಗಿ ಬೇರೆ ಇವಾಗ್ಲೇ ಫೋನ್ ಮಾಡಿದ್ಲು ಪಾಪ, ಏನ್ ಮುಚ್ಚಳ ಹಾಕಕ್ ಬರಲ್ಲ, ಇನ್ ಅಡಿಗೆ ಬೇರೆ ಮಾಡ್ತಾನೆ.
ಮುಚ್ಚಳ ಹಾಕಕ್ ಬರ್ತಿರ್ಲಿಲ್ಲ.
ತೊಡೆ ಕಬಾಬ್ ಆಗೋಯ್ತವೆ. ನಮಸ್ಕಾರ ಎಲ್ರಿಗೂ, welcome back to our YouTube channel.
Channel.
So ಇವತ್ತು ಭಾಗ್ಯಮ್ಮ ಅವರು ಸ್ಪೆಷಲ್ ಆಗಿ
ಪಾಲಕ್ ಚಿಕನ್ ಮಾಡ್ತಾ ಇದ್ದೀನಿ, ನಿಮ್ಗೆ ಯಾರಿಗೂ ಕೊಡಲ್ಲ.
ನಮ್ ಪುದೀನ ಚಿಕನ್ ಅಂತ ಹೇಳಕ್
ಸದ್ಯ ಕೊತ್ತಂಬರಿ ಚಿಕನ್, ಕೊತ್ಮಿರಿ ಚಿಕನ್ ಅಂದಿಲ್ಲ.
ಪಾಲಕ್ ಚಿಕನ್ ಮಾಡ್ತಾ ಇದ್ದೀನಿ.
ಪಾಲಕ್ ಚಿಕನ್ ಮಾಡ್ತಿದ್ದಾರೆ. ಎಸ್ಪೆಷಲಿ ಇವ್ರು ಮಾಡೋ ಪಾಲಕ್ ಚಿಕನ್ಗೆ ತುಂಬಾ ಜನ ಫ್ಯಾನ್ಸ್ ಇದ್ದಾರೆ. ನೀವು ಕೂಡ 100% ಇದನ್ನ ಕ್ಲಿಯರ್ ಆಗಿ ನೋಡ್ಕೊಂಡು ನಿಧಾನವಾಗಿ 100% ಅಂದ್ರೆ ಚೆನ್ನಾಗಿ ಬರುತ್ತೆ, ಜೊತೆಗೆ ಟೇಸ್ಟು ಇರುತ್ತೆ, ಜೊತೆಗೆ ನಿಮಗೂ ಇಷ್ಟ ಆಗತ್ತೆ. ನೀವು ಕೂಡ ಇದನ್ನ ಕರೆಕ್ಟಾಗಿ ಫಾಲೋ ಮಾಡಿಕೊಂಡು 100% ಮಾಡ್ಕೊಂಡು ತಿನ್ನಿ,
ಏನೇನು ಹಾಕ್ಬೇಕು ಅಂತ ನಾನು ತೋರಿಸ್ಕೊಡ್ತೀನಿ, ಆ ಥರ ನೀವು ಮಾಡ್ಕೊಳ್ಳಿ.
ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಸೊ ಇವಾಗ ಇಷ್ಟು ಪದಾರ್ಥಗಳನ್ನ ಹಾಕೊಂಡು ರುಬ್ಬೇಕು ಅಲ್ವಾ?
ಹೌದು
ರುಬ್ಕೊಂಡು ಅದನ್ನ ಮಸಾಲೆ ಮಾಡ್ಕೋಬೇಕು.
ಹೌದು.
ಓಕೆ, ಸೊ ಇವತ್ತು ಸ್ಪೆಷಲ್ ಏನಪ್ಪಾ ಅಂತಂದ್ರೆ ಸೌದೆ ಒಲೆ ತಗೊಂಡ್ಬಂದಿದೀವಿ. ಸೊ ಆ ಸೌದೆ ಒಲೆಯಲ್ಲಿ ಅಡಿಗೆ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀವಿ. ಎಲ್ರು ಎಷ್ಟೋ ಜನಕ್ಕೆ ಒಂದ್ ಡೌಟ್ ಇರುತ್ತೆ, ಅಲ್ಲ ಕಣ ಮನೋಜ, ಬೆಂಗಳೂರಲ್ಲೆಲ್ಲೋ ಸೌದೆ ಒಲೆ ತತ್ತಿ ಅಂತ. ನಮ್ಗೊಂದು ವಿಡಿಯೋ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಬಂದಿತ್ತು ಸೌದೆ ಒಲೆ. ಸೊ ಹಂಗಾಗಿ ಆ ಸೌದೆ ಒಲೆಯಲ್ಲಿ ಯಾವ ತರ ಮಾಡ್ತೀವಿ ಅಂಡ್ ಟೇಸ್ಟ್ ಹೆಂಗಿರುತ್ತೆ ಅನ್ನೋದನ್ನ ನಾವು ಟೇಸ್ಟ್ ಹೆಂಗ್ ಬರುತ್ತೆ ಅನ್ನೋದನ್ನ ತೋರಿಸ್ತೀವಿ. ನೀವು ಮನೇಲಿ ಮಾಡ್ಕೊಂಡಾಗ 100% ನಿಮ್ಗೂ ಹಂಗೆ ಬರುತ್ತೆ. ನೋಡಿ, ಇದಿಷ್ಟು ಪುದೀನ ಹಾಕೊಂಡಿದ್ದಾರೆ. ಎಷ್ಟಿದಮ್ಮ ಇದು?
ಪುದೀನ ಸ್ವಲ್ಪ,
ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಿಮರಿ, ಸ್ವಲ್ಪ ಶುಂಠಿ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ.
ಶುಂಠಿ ಸ್ವಲ್ಪ, ಬೆಳ್ಳುಳ್ಳಿ ಎಲ್ಲ 2 ಬೆಳ್ಳುಳ್ಳಿ,
ಇಷ್ಟಿಷ್ಟೇ ಅಂತ ಪ್ರಮಾಣದಲ್ಲಿ ನಾವು ಹೇಳಿಲ್ಲ, ಬಟ್ ನೀವು ನೋಡ್ಕೊಂಡ್ರೆ ನಿಮಗೆ ಗೊತ್ತಾಗ್ಬಿಡತ್ತೆ. ಇಲ್ಲೊಂದು 25 ಬೆಳ್ಳುಳ್ಳಿ ಇರ್ಬೋದು, 20, 2 ಬೆಳ್ಳುಳ್ಳಿ ಇದ್ದು ಉಂಡೆ ಬೆಳ್ಳುಳ್ಳಿ.
2 ಬೆಳ್ಳುಳ್ಳಿ.
ಆಮೇಲೆ ಇದು ಒಂದು ಏನಂತಾರೆ, ಇದು ಅನನಸ್ಸು, ಇದು ಕಲ್ಲುವು, ಆಮೇಲೆ ಲವಂಗ ಒಂದು 5
ಅನಾನಸ್, ಕಲ್ಲು,
ಲವಂಗ ಅಲ್ಲ,
ಲವಂಗನೇ,
ಲವಂಗ, ಅದೇ ಎಲೈಚಿ, ಮತ್ತೆ
ಚಕ್ಕೆ.
ಚಕ್ಕೆ
ಚಕ್ಕೆ, ಶುಂಠಿ ಅಂತಿದ್ದೆ ಈಗ ನಂಗೆ ಗೊತ್ತು. ಮತ್ತೆ ಇದು ಸೋಂಪು ಕಾಳು, ಆಮೇಲೆ ಇದು ಒಂದ್ ಸ್ವಲ್ಪ ಏನೋ ಅಂತಾರೆ ಇದಕ್ಕೆ, ಏನಮ್ಮ
ಸ್ವಲ್ಪ, ಅದೇನೋ ಬರಲ್ಲ ಬೇಗ.
ಬರಲ್ಲ. ಇದ್ ನೋಡ್ಕೊಂಬಿಡಿ ಚೆನ್ನಾಗಿ ಏನು ಅಂತ. ನೀವು ಇದನ್ನ ಒಂಚೂರು ಹಾಕೊಳ್ಳಿ ಅಷ್ಟೇ. ಇದಿಷ್ಟು ಕೂಡ ಮಸಾಲೆಗೆ ಹಾಕ.
ಜೈಪತ್ರೆ ಅನ್ನಕ್ಕೆ ನೋಡು, ಅದು ಬೇಗ ಬರಲ್ಲ.
ಜಾಯಿಪತ್ರನಾ?
ಜೈಪತ್ರೆ ಜೈಕಾಯಿ ಅನ್ನಕ್ಕೆ.
ಓಕೆ, ಸೊ ಇದಿಷ್ಟನ್ನು ರುಬ್ಬೋದಕ್ಕೆ ಹಾಕೋತಿದ್ದಾರೆ ಎಲ್ಲಾನು ಅಲ್ವಾ?
ಇದನ್ನ ಪೇಸ್ಟ್ ಮಾಡ್ಕೋಬೇಕಾ? ಇದಾದ್ಮೇಲೆ ಹೌದು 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 ಹೌದು.
ಅಲ್ಲಲ್ಲ, ಇಲ್ಲಿರೋದು ಎಲ್ಲಾನು ಹಾಕೋಬೇಕಂತ ಕೇಳಿದ್ದು ಅಷ್ಟೇ ಅಷ್ಟೇ.
ನೋಡಿ, ಇವಾಗ ಇದನ್ನ ರುಬ್ಕೊಂಡಿದ್ದೀನಿ.
ಸೊ ಅವಾಗಲೇ ಮಸಾಲ ಏನಿತ್ತು ಅದನ್ನ ರುಬ್ಕೊಂಡು ಈ ತರ ಪೇಸ್ಟ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಪಾಲಕನ್ನ ಬೇಯಿಸ್ಕೊಂಡಿದ್ರು ಅವರು. ಆ ಬೇಯಿಸ್ಕೊಂಡಿದ್ದ ಪಾಲಕನ್ನ 2 ರೌಂಡ್ ಸುಮ್ಮನೆ ಹಂಗೆ ರುಬ್ಕೊಂತಾರೆ. ಸೊ that ಅದು ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಹಂಗೆ ಸೊಪ್ಪು ಹಾಕಿದ್ರೆ ಅಷ್ಟು ಟೇಸ್ಟ್ ಬರಲ್ಲ, because ಪಾಲಕಲ್ಲಿರುವಂಥದ್ದು ಇಂಗ್ರೀಡಿಯೆಂಟ್ಸ್ ಏನಿರುತ್ತೆ, ಇಂಗ್ರೀಡಿಯೆಂಟ್ಸ್ ಅನ್ನೋದಕ್ಕಿಂತ ಅದ್ರಲ್ಲಿ ಏನು ಅಂಶ ಇರುತ್ತೆ ಅದು ಚಿಕನ್ಗೆ ಹಿಡಿಯಲ್ಲ. ಸೊ ಹಂಗಾಗಿ ಒಂದೆರಡು ರುಬ್ಕೊಂತಾರೆ. ಕಮ್ಮಿ ಮಾಡ್ತಾ ಇದೀನಿ ತೆಕ್ಕೋ, ಈ ಕಡೆಗೆ ಕಮ್ಮಿ ಮಾಡ್ತಾ ಇದೀನಿ, ಆದ್ರೂ ಕಮ್ಮಿ ಆಯ್ತಾ ಇಲ್ಲ
ನೋಡಿ ನೋಡಿ ಏನೇನೇನೋ ಮಾಡ್ತಿದ್ದಾರೆ ಇವರೆಲ್ಲ.
ಗುರು. ಇದು ಸಣ್ಣ ಸಣ್ಣ ಪಾತ್ರೆಗೆಲ್ಲ ಆಗಲ್ಲ ಗುರು, ದೊಡ್ಡ ದೊಡ್ಡ ಪಾತ್ರೆಗೆ ಹಾಕ್ಬೇಕು.
ದೊಡ್ಡದೇ ಇಡಬೇಕು. ಹಾಂ,
ಒಂದು ಸ್ಟೆಪ್ ಕೆಳಗಡೆ ಕೂತ್ಕೋ, ಫ್ರೇಮ್ ಕರೆಕ್ಟಾಗಿ
ಇನ್ನೊಂದು ಮೊಬೈಲ್ನಲ್ಲಿ ತಗೋಪ.
ಆಫ್ ಮಾಡೋಣ.
ಓಕೆ, ಸೊ ಇವಾಗ ನನಗೆ ಪಾಲಕ್ ಚಿಕನ್ ಮಾಡೋದನ್ನ <laughs> ಹೇಳ್ಕೊಡ್ತಿದ್ದಾರೆ ಭಾಗ್ಯಮ್ಮ. ಈ ಸ್ಟವ್ ಹಚ್ಸೋದಕ್ಕೆ ಮಾತ್ರ ಸ್ವಲ್ಪ ಕಷ್ಟ, ಆದ್ರೆ ಹಚ್ಚಿದ್ಮೇಲೆ ಓಕೆ, ಚೆನ್ನಾಗಿದೆ. ಎಣ್ಣೆ 3 ಸ್ಪೂನ್ ಎಣ್ಣೆ ಅಂತೆ.
3 ಸ್ಪೂನ್
ಆಮೇಲೆ ಇದಕ್ಕೇನೇನು ಹಾಕ್ಬೇಕು ಅಂತ ಹೇಳ್ಬಿಡಿ.
ಹಿಂಗ ಹಿಂಗಿದು.
ಎಣ್ಣೆ ಕಾಯಿ ಮೇಲೆ
ಹಾಂ
ಕಾಯ್ತಾ ಇದೆ, ಕಾಯ್ತಾ ಇದೆ.
ಮೇಲಕ್ಕೆ
ಅಯ್ಯಪ್ಪ, ಎತ್ತಕ್ಕೆ ತಿರ್ಗಿಸೋದಿದ್ದನ
ಚೂರು ಕಮ್ಮಿ ಮಾಡು ಹೇಳಿ.
ಇದು ದೊಡ್ಡ ಪಾತ್ರೆಗೆ ಮಾತ್ರ.
ನೀನ್ ಯಾಕೆ ಸಣ್ಣ ಪಾತ್ರೆ ತಗೊಂಡೆ, ದೊಡ್ಡದೇ ತಗೋಬೇಕಾಗಿತ್ತು.
ವಾ, ನಾನೇನ್ ಮದ್ವೆನ ಮಾಡ್ತಾ ಇದ್ದೀನಿ ಮನೆ.
ಹಿಂಗ್ ಬೆಂಡ್ ಮಾಡ್ಬಾರ್ದು, ಸ್ಟ್ರೈಟಾಗಿ
ಈರುಳ್ಳಿ
ಈಗ ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ.
ಹ್ಞೂ,
ಈರುಳ್ಳಿ ಕಂದ್ ಬಣ್ಣಕ್ಕೆ ಬರ್ಬೇಕು.
ಕಂದು ಬಣ್ಣಕ್ಕೆ ಬರ್ಬೇಕಾ? ಅದ್ ಯಾವ್ದೋ ಒಂದ್ ಬಣ್ಣಕ್ಕೆ ಬರ್ಲಿ, ಪರವಾಗಿಲ್ಲ.
ಡಬಲ್.
ಓ ಓ ಓ ಓ ಓ, ನಿಧಾನ ನಿಧಾನ, ಸಖತ್ತಾಗೈತೆ.
ಸಖತ್ತಾಗೈತೆ.
ಏ, ಇದೊಂಥರ ಸ್ಟವ್ ಚೆನ್ನಾಗೈತೆ ನಿಜ.
ಹೌದು,
ಓಕೆ,
ಮೊದಲೇ ಕುಕ್ಕರ್ ಸೀದೋಗಿತ್ತು. ಹಾಂ,
ಹಾಕು,
ಟೊಮೊಟೊ ಹಾಕಕ್ಕೆ ಹೇಳಿದ್ದಾರೆ. ಒಂದೇ ಟೊಮೊಟೊ ಅಲ್ವಾ?
ಒಂದೇ ಸಾಕು,
ಹಾ, ಒಂದ್ ಟೊಮೊಟೊ.
ಜಾಸ್ತಿ ಹುಳಿ ತಿನ್ಬಾರ್ದು.
ನಾನ್ ಮಾಡ್ಲಾ, ನೀವೇ ಮಾಡ್ತೀರಾ?
ಮಾಡಪ್ಪ, ಕಲ್ತ್ಕೊಳ್ಳೋದು ಯಾವಾಗ ನಿಮ್ಮ ಹೆಂಗಸರಿಗೆ.
ಹಾ, ನನ್ನ ಹೆಂಡತಿಗೋಸ್ಕರ ನಾನು ಮಾಡ್ತಿಲ್ಲ, ನಾನು ಮಾಡ್ಬೇಕು ಕಲಿಬೇಕಂತ ಮಾಡ್ತೀನಿ.
ನಾವಿಲ್ದಾಗ ಅವ್ರ್ಗ ಆಗದೆ ಹೋದಾಗ
ಹಾ, ಅವ್ರಿಗೆ ಆಗದೆ ಇದ್ದಾಗ ಖಂಡಿತ ಮಾಡ್ಕೊಡೋಣ, ಏನ್ ತೊಂದರೆ ಇಲ್ಲ.
ಅದೇ
ನಮ್ಮ ಹುಡುಗಿ ಬೇರೆ ಇವಾಗಲೇ ಫೋನ್ ಮಾಡಿದ್ಲು ಪಾಪ, ಅದು ಏನ್ ಕಷ್ಟ ಇತ್ತೋ ಏನೋ.
ಹೇಳ್ಕೊಳಕ್ ಆಗ್ಲಿಲ್ಲ. ಸೌದೆ ಒಲೆಲ್ಲ ಅಡ್ಗೆ.
ನಾನಿಲ್ಲಿ ಒಂಚೂರು ಬ್ಯುಸಿ ಇದ್ದೀನಮ್ಮ, ಅಡಿಗೆ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಾರ್ದು ಅಂತ ನಾನು ಒಂಚೂರು ಬ್ಯುಸಿ ಇದ್ದೀನಿ ಅಂತ ಹೇಳಿದೆ. ಅಡಿಗೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಫುಲ್ ಖುಷಿ ಆಗೋಗ್ಬಿಡ್ತಾರೆ ಆಮೇಲೆ.
ಈ ವ್ಲಾಗ್ ನೋಡ್ದಿರ ಇರ್ತಾರಾ?
ವಾ,
ಈ ವ್ಲಾಗ್ ನೋಡ್ದಿರ ಇರ್ತಾರಾ?
ಹಾ, ಓಕೆ.
ಇವಾಗ ನಾವು ರುಬ್ಕೊಂಡಿರೋದು ಅದ್ ಬೇಯ್ತದೆ.
ಇನ್ನು ಬೆಂದ ಇಲ್ಲ ಅದು. ಸ್ಟವ್ ಜಾಸ್ತಿ ಮಾಡಿ ನೋಡ್ಲಾ?
ಬೇಡ ಬೇಡ,
ಕುಕ್ಕರ್ ಸೀದೋಗ್ಬಿಡುತ್ತೆ, ಸುಮ್ಮನಿರಿ.
ಚಿಕ್ಕ ಪಾತ್ರೆ ಇಟ್ಟಿದ್ದೀವಿ ತಾನೇ,
ಕುಕ್ಕರ್ ಎಸಿದೋಯ್ತದೆ. ಅಲ್ಲ, ಇಷ್ಟೊಂದು ಚಿಕ್ಕದಿಡ್ತಾರ, ಸ್ವಲ್ಪ ದೊಡ್ಡದಿಡ್ಬೇಕಲ್ವಾ?
ಸ್ವಲ್ಪ ತಾನೇ ಮಾಡೋದ್ ನಾವು.
ಹಂಗೆ. ಆದ್ರೂ ಸೌದೆ ಒಲೆಯಲ್ಲಿ ಮಾಡೋದು ಏನೋ ಒಂಥರ ಟೇಸ್ಟ್ ಗುರು.
ಇವಾಗ ಚಿಕನ್ದು ಇದು ಪಾಲಕ್ ರುಬ್ಕೊಂಡಿದ್ವಲ್ಲ, ಅದನ್ನ ಹಾಕು.
ಇದು ಪಾಲಕ್ ರುಬ್ಕೊಂಡಿರೋದಲ್ವಾ?
ಹ್ಮ್
ಸೊ ಇವಾಗ ಪಾಲಕ್ ರುಬ್ಬಿರೋದಿದೆಯಲ್ಲ, ಅದನ್ನ ಹಾಕ್ತಾ ಇದ್ದೀನಿ. ಸ್ಪೂನ್ ಇಲ್ಲ, ಸ್ಪೂನ್ ಹಂಗೆ ಹಾಕ್ತೀರಾ ಅದ್ರಲ್ಲೇ?
ಹ್ಮ್ ಅಷ್ಟೇ.
ಏನೆಲ್ಲ ಮಾಡ್ತೀರಪ್ಪ? ಹಾ, ಇನ್ನೂ ಉಳ್ಕೋತದೆ.
ಉಳ್ಕೊಂಡ್ರೆ ಹಿಂಗ್ ತೆಗ್ದಾಕೋದು.
ನೀರು ಹಾಕ್ತಾ ಬರ್ತದೆ.
ಓಕೆ,
ಫ್ರೈ ಮಾಡೋದು
ನೀರು ತಂದು ಕೊಡ್ಲಾ?
ಬೇಡ, ನಾನು ಹೋಗಿ ತಗೋಬತ್ತೀನಿ, ನೀನು ಮಾಡಪ್ಪ.
ಹಾ ಹೋಗ್ರಿ ಮತ್ತೆ ಎತ್ಕೊಂಬರ್ರಿ. ಕೂತ್ಕೊಂಡ್ರೆ ಎದ್ದೊಳಕ್ಕಾಗಲ್ಲ, ಎದ್ರೆ ಕೂತ್ಕೊಳಕ್ಕಾಗಲ್ಲ.
ಹ್ಞೂ
ಗ್ಯಾಸ್ ಆಫ್ ಆಗೈತೆ.
ಸಮಾಜ ಬಗ್ಗೆ ಮಾತಾಡ್ರಿ.
ಇನ್ನೊಂದೆರಡು ಸೌದೆ ಹಾಕಿ.
ಅಣ್ಣ ಸೌದೆ ಹಾಕಿ ಆಫ್ ಐತೈತೆ.
ಇಲ್ಲ ಇಲ್ಲ, ಆಫ್ ಆಗಿಲ್ಲ, ಇದೆ.
ಹಿಂಗೆ ಚೆನ್ನಾಗಿ ಫ್ರೈ ಮಾಡಿ, ಹಿಂಗೆ ಸಖತ್ತಾಗೈತದೆ.
ಹಾ ನೋಡಿ, ಪಾಲಕನ್ನ ಬೇಯಿಸ್ಕೊಂಡಿದ್ದನ್ನ ಸ್ವಲ್ಪ ರುಬ್ಬಿದ್ರು, ಅಂದ್ರೆ ಒಂದೆರಡು ರೌಂಡು. ಅದನ್ನ ಈ ತರ ಸ್ವಲ್ಪ ಫ್ರೈ ಆಗೋವರೆಗೂ, ಅಂದ್ರೆ ಅದು ಹಸಿ ವಾಸನೆ ಹೋಗೋವರೆಗೂ ಹಿಂಗೆ ಬೇಯಿಸ್ಕೋಬೇಕು.
ನೀರ್ ತಗೊಂಬೋಗು ಒಂದು.
ಇದಕ್ಕೆ ಇದು
ಇವಾಗ ಇದಾಕು, ನೀರು ಹಾಕ್ಬೇಡ, ನೀರು ಹಾಕ್ಲೇಬೇಡ.
ಹೌದಾ,
ಹ್ಞೂ ತಗೋ, ನೀರು ಹಾಕಂಗಿಲ್ಲ.
ನೀರನ್ನೇ ಹಾಕ್ಬಾರ್ದಂತ ಇದಕ್ಕೆ, because taste ಕಮ್ಮಿ ಆಗತ್ತೆ ಅಂತ ಹೇಳ್ಬಿಟ್ಟು ನೀರು ಹಾಕ್ಬಾರ್ದು ಅಂತ ಹೇಳ್ತಾರೆ.
ತಗೋ ಇದನ್ನ ಬಿಡು,
ಇವತ್ತು ಅಂಗಡಿಗೆ ಬಾಗ್ಲಾಕೊಂಬಂದು ನಾವು ಅಡಿಗೆ ಮಾಡ್ತಾ ಇದ್ವಿ. ಭಾಗ್ಯಮ್ಮ ಬಿದ್ದು ಬಿದ್ದು ನಗ್ತಾವ್ರೆ. ಆಮೇಲೆ ಮಸಾಲ ಏನ್ ತೋರಿಸಿದ್ವಿ, ರುಬ್ಕೊಂಡಿದ್ವಿ, ಆ ಮಸಾಲಾನ ಇದಕ್ಕೆ ಹಾಕ್ತಾ ಇದ್ದೀನಿ.
ನೀರು ಹಾಕ್ಬೇಡ,
ಓಕೆ, ಕಮ್ಮಿ ಮಾಡ್ತೀನಿ, ಸ್ಟವ್ ಕಮ್ಮಿ ಮಾಡ್ತೀನಿ.
ಚೆನ್ನಾಗಿ ಫ್ರೈ ಮಾಡು.
ಕಲಸಿ
ದುಮ್ಮಂತೈತೆ.
ಘಮ ಘಮ ಅಂತ ಅದೇ.
ಸ್ಮೆಲ್ಗೆ ಹೊಟ್ಟೆ ತುಂಬುತ್ತೆ.
ಆಹಾ, ಘಮ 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 ಅಂತ ಅದೇ. ಭಾಗ್ಯಮ್ಮ ಏನೇನಾಗ್ತೆ ಭಾಗ್ಯಮ್ಮ? ಘಮ ಘಮ ಅಂತ ಅದೇ. ಅಯ್ಯಪ್ಪ, ಸರಿ ಉರಿ ಬತ್ತದ ಗುರು ಇದು ಮಾತ್ರ.
ಕಮ್ಮಿ ಮಾಡ್ಕೊಳ್ಳಿ.
ಕಮ್ಮಿನೇ ಇದೆ, ಕಡಿಮೆನೇ ಇದೆ, ಆದ್ರೂ ಸೌದೆ.
ರುಚಿಗೆ ತಕ್ಕಷ್ಟು ಉಪ್ಪು.
ತಕ್ಕದಷ್ಟು ಉಪ್ಪು ಹಾಕಿ.
ಚೆನ್ನಾಗಿ ಈಗ ಬೇಯ್ಬೇಕದು ಖಾರ.
ಓಕೆ
ಗಮ್ಮಂತೈತೆ,
ಅಲ್ಲ,
ಸಖತ್ತ ಗಮ್ಮಂತೈತೆ,
ನಾನು ಇದರಲ್ಲಿ ಸೌದೆ ಒಲೆಯಲ್ಲಿ ಮಾಡೋದ್ರಿಂದ ಟೇಸ್ಟ್ ಹೆಂಗಿರುತ್ತೆ ಅಂತ ನೋಡ್ಬೇಕು ನಾನು.
ಚೆನ್ನಾಗಿರ್ತದೆ.
ಇವಾಗ ಮಸಾಲೆ ಹಾಕೊಂಡಿದ್ದಾಯ್ತು. ಈಗ ಅರ್ಧ ಸ್ಪೂನ್ ಧನಿಯಾ ಪುಡಿ, ಅರ್ಧ ಸ್ಪೂನ್ ಖಾರದ ಪುಡಿ, ಆಮೇಲೆ
ಅರ್ಧ ಸ್ಪೂನು ಧನಿಯಾ ಪುಡಿ, ಅಚ್ಚ ಖಾರ ಪುಡಿ. ನಾವು ಮನೆಗೆ ಮಾಡ್ಕೊಂಡಿದ್ವಲ್ಲ ಆ ಪೌಡ್ರ್ ಒಂದು ಸ್ಪೂನ್,
ಮನೆಗೆ ಮಸಾಲ ಪೌಡರ್ ಮಾಡ್ಕೊಂಡಿದ್ರು, ಚಿಕನ್ ಮಸಾಲ ಪೌಡರ್, ಅದು ಒಂದು 2 ಸ್ಪೂನ್.
2
ಸೌದೆ ಬಿತ್ತು ನೋಡಿ.
ಸೌದೆ ಬಿತ್ತ ಅಂತ ಹೇಳಿದ್ರ ನಿಮಗೆ. ಆದ್ರೂ ಸ್ವಲ್ಪ
ಮುಚ್ಚಿ ಕುದಿಲ್ಲ
ಒಂದು ನಿಮಿಷ,
ಅವಿಲ್ಲ, ಅದು ಖಾರ ಅದು ಎಣ್ಣೆ
ಆದ್ರೂ ಇದ್ರಲ್ಲಿ ಜಾಸ್ತಿ ಹೊಗೆ ಏನು ಬರಲ್ಲ ಅಲ್ಲ,
ಹೊಗೆ ಬರಲ್ಲ. ಫಸ್ಟ್ ಸಲ ಎಲ್ಲ ಕಡೆನೂ ಹಂಗೆ ಇರ್ತದೆ.
ಹತ್ತವರೆಗೂ ಅಷ್ಟೇನೆ, ಹತ್ತದ ಮೇಲೆ ಹೊಗೆ ಬರಲ್ಲ. ಬಟ್ ಒಳ್ಳೆ ಅಡುಗೆ ಮಾಡ್ಬೋದು.
ಇದು ಅರ್ಶಿನ ಪುಡಿನೂ ಉಪ್ಪುನುವೆ ಕಲಸಿ ಮಡಗಿದ್ದೆ ಕಾಲು ಗಂಟೆ.
ಹ್ಞೂ ಹ್ಞೂ
ಇದನ್ನ ನೀಟಾಗಿ ಎಲ್ಲ ತೊಳ್ಕೊಬಂದಿದ್ದೀನಿ.
ಓಕೆ, ನೋಡ್ಕೊಂಡ್ರಾ? ನೋಡ್ಕೊಳ್ಳಿ.
ಮಸಾಲನಲ್ಲಿ ಚೆನ್ನಾಗಿ ಬೆಂದಾಗ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ. ಸೊ ಹಾಗಾಗಿ ನಾನು ಕೈ ಮೈಯೆಲ್ಲ ಸುಟ್ಕೊಂಡು ಅಡುಗೆ ಮಾಡ್ತಾ ಇದ್ದೀನಿ.
ಹಿಂದೆ ಬರುವ ತಲೆ ಕಟ್ ಮಾಡ್ಕೊತಾರೆ.
ಇಲ್ಲ, ಸುಮ್ಮನೆ ಇರಕ್ಕ ನೀನು.
ಇದೊಂಥರ ಸೌದೆ ಒಲೆ ಒಂಥರ ಚೆನ್ನಾಗದೆ. ಓ, ಇದು ಕಾಯಿ ರುಬ್ಕೊಂಡಿದ್ದಾ?
ಕೊಬ್ಬರಿ
ಅದೇ ಕಾಯಿ ಕೊಬ್ಬರಿ ಯಾವುದೋ ಒಂದು.
ಕೊಬ್ಬರಿ
ಇರಿ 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 ಇರಿ.
ಇದು ಕಾಯಿ ಅವಾಗಲೇ ತೋರಿಸಿದ್ರಲ್ಲ, ಆ ಕಾಯಿನ ರುಬ್ಕೊಂಡಿರೋದು ಇದು. ಹಾಕಿ. ಇವಾಗ ತಿರುಗ್ಬೇಕಾ?
ತಿರುಗ್ಬೇಕು ತಿರುಗ್ಬೇಕು.
ಹಂಗೆ ಬಿಟ್ಬಿಡಿ, ಅದೇ ತಿರ್ಕೊಳ್ಳುತ್ತೆ.
ನೀರು ಹಾಕ್ಬಾರ್ದು ಅಂದ್ರೆ?
ಇವಾಗ ಹಾಕ್ಬೋದು,
ಬಟ್ ಇದು ಫ್ರೈ ತಾನೆ, ಇದಕ್ಕೆ ಅಷ್ಟೊಂದು ನೀರು ಹಾಕ್ತೀರಾ?
ಅದ್ ಬೇಯ್ಬೇಕಲ್ಲ.
ಹಾಂ, ಓಕೆ, ಹಾಕಿ.
ಅಷ್ಟು ಬೇಕು.
ಸೊ ಇವಾಗ ಮಸಾಲೆ ಎಲ್ಲ ಹಾಕಿದ್ದಾಯ್ತು. ಈಗ ಕುಕ್ಕರ್ ಮುಚ್ಚಳ ಹಾಕ್ಬಿಟ್ಟು ಕೂಗಿಸ್ಬೇಕು. ಭಾಗ್ಯಮ್ಮ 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 ಅಂತ 3 ಸಲ ಕೂಗ್ತದೆ.
ಅಲ್ಲ ಮನೋಜ ಮನೋಜ ಅಂತದೆ. ತಗಳಪ್ಪ ನೀನು ಕುಕ್ಕರ್ ಹಾಕಕ್ ಬರಲ್ಲಕಂತೆ.
ಹಾಕ್ಲೇಬೇಕು ನಾನು ಇವಾಗ.
ಹಾಕು.
ಅಯ್ಯಯ್ಯೋ, ಅಣ್ಣ ಅಣ್ಣ ಅಣ್ಣ, ಇನ್ನ ಆ ಕಡೆ. ಹಾಂ, ಈಗ ಹಾಕಿ.
ನಮ್ಮ ಮನೆ ಕುಕ್ಕರ್ ಡಿಫ್ರೆಂಟ್ ಕಣೋ, ಕುಕ್ಕರ್ ಆಗಲ್ಲ.
ಏ ಇದ್ರದೇ ನಮ್ಮ ಮುಚ್ಚಳ ಇದು.
ಹ್ಞೂ ಅಯ್ಯೋ ಹಿಡ್ಕೊ.
ನೋಡಿ, ಕುಕ್ಕರ್ದು ಮುಚ್ಚಳ ಹಾಕಕ್ಕೆ ಬರ್ತೀರಿ,
ಮುಚ್ಚಳ ಹಾಕಕ್ ಬರಲ್ಲ, ಇನ್ನು ಅಡಿಗೆ ಬೇರೆ ಮಾಡ್ತಾನೆ. ಅಯ್ಯ ಚಲ್ತಿತ್ತು ಇವಾಗ.
ಆಮೇಲೆಲ್ಲ ಹೋಗ್ಬಿಟ್ಟಿರೋದು.
ಯಪ್ಪ ತೊಡೆ ಕಬಾಬ್ ಆಗೋಯ್ತವೆ. ಹಾಕಕ್ಕಾಯ್ತಲ್ಲ, ಹಾಕಕ್ಕಾಯ್ತಲ್ಲ ಕಣಮ್ಮ ಅದು.
ಅದಕ್ಕೆ ಹಿಂಗೆ ನಾನೇ ಹೋಗ್ಬೇಕು ಹಾಕಕ್ಕೆ.
ನೋಡಲಿ.
ಹಿಡ್ಕೊಳ್ಳೋ
ಇಟ್ಕ, ನಾನು ಹೋಯ್ತೀನಿ, ಇಟ್ಕ,
ಹಿಡ್ಕೊಳ್ಳೋ.
ಏ ಕಯ್ಯ ಕೊಡಿಲಿ, ಹಂಗಲ್ಲ ಬಿಡು.
ನಾನು ಹೋಯ್ತೀನಿ.
ಇದ್ರದ್ದೇ ಮುಚ್ಚಳ.
ಮತ್ತೆ ಇಲ್ಲ ಇಲ್ಲ ಇಲ್ಲ,
ಈ ಕ್ರಾಸ್ ಕುತ್ಕೋಬೇಕದು. ಏಯ್
ಇದಕ್ಕಾ
ಅಲ್ಲಿ ಅಲ್ಲಿ ಮುಂದೆ ಅಮುಕ್ಬೇಕು.
ಬಟ್ಟೆ ಯಾಕಡೆ ಬಿಡ್ತೀಯ ನೀನು? ಹೋಗಿ ಹೋಗಿ ಬಟ್ಟೆನೆಯ
ಯಪ್ಪ,
ಮುಚ್ಚಿಲ್ಲ, ಇನ್ನೂ
ವಿಜಿಲ್
ಕುಕ್ಕರ್ದು ಮುಚ್ಚಿಲ್ಲ,
ಮುಚ್ಚಿಲ್ಲ, ಮುಚ್ಚಿಲ್ಲ, ಸರಿಯಾಗಿ ಮುಚ್ಚಿಲ್ಲ ಇನ್ನು.
ಬಿಚ್ಚಮ್ಮ, ಮೇಲ್ಗಡೆ ವಿಜಿಲ್ ಬಿಚ್ಚಿ.
ವಿಸಿಲ್ ಮುಚ್ಚಿ.
ಬಟ್ಟೆಗೆ ಇಲ್ಲೂ ಕೆಸ್ಬಿಟ್ಟು ಬರೀ ಕೈಲಿ.
ಹ, ಒಂದು ಕುಕ್ಕರ್ ಮುಚ್ಚಳನ ಇಬ್ಬಿಬ್ರು ಸೇರ್ಸಿ ಹಾಕ್ತಾ ಇದೀವಿ, ಹೋಗತ್ತೆ.
ನೋಡಿ, ಕುಕ್ಕರು ಮೇಲ್ಗಡೆ ಮಾತ್ರ ಸಿಲ್ವರ್ ಇದೆ, ಕೆಳಗಡೆ ಮಾತ್ರ ಬ್ಲ್ಯಾಕ್ ಇದೆ.
ದಪ್ಪದಕ್ಕಮ್ಮ. ಏ ಅದು ಮಾಮೂಲಿ ಸೌದೆ ಒಲೆಲ್ಲ ಅದು ಕಾಮನ್.
ಹಾಂ, ಅದು ಕಾಮನ್ನು, ಬಟ್ ಕಲರ್ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ನೀನು ನಿಮ್ಮ ಹುಡುಗಿ ಥರ.
ಲೇ ಊರ್ ಕಡೆ ಒಲೆಯಲ್ಲಿ ಅಡುಗೆ ಮಾಡಿದ್ರೆ ಪಾತ್ರೆ ಕರ್ಗಾಗ್ದಲ್ಲ, ಇನ್ನೇನು ಮಕಾನ ಕರ್ಗಾಯ್ತದೆ.
ಪಾತ್ರೆನೇ ಕರಗಾಗಬೇಕು.
ಹೆಂಗಾಯ್ತವ? ಚೆನ್ನಾಗೈತಾ?
ಸೂಪರ್ ಆಗೈತೆ ಭಾಗ್ಯಮ್ಮ.
ಒಲೆಯಲ್ಲಿ ಮಾಡಿರೋದ?
ಅನ್ಕಂಡ ಚೆನ್ನಾಗಿಲ್ಲ,
ಹಾ,
ಚೆನ್ನಾಗೈತೆ.
ಒಲೆಯಲ್ಲಿ ಮಾಡಿರೋ ಅಡುಗೆ ಚೆನ್ನಾಗಿಲ್ಲ ಅಂದವ ನನಗೆ ಹೇಳ್ಬಿಟ್ಟ ಮನೋಜ.
3 ಸಲ ಕೂಗ್ಸಿದ್ಯಲ್ಲ, ಅದಕ್ಕೆ ಚೆನ್ನಾಗಿಲ್ಲ ಅಂತ.
ಎರಡು ಸಲ ಆಗಿದ್ರೆ ಚೆನ್ನಾಗಿತ್ತು.
ಒಂದ್ಸಲಿ
ಸೊ ಇದೇ ಇವತ್ತಿನ ರೆಸಿಪಿ.
ಬೆಂದಿರೋದೇ ಇಲ್ಲ.
ಸೊ ನೀವು ನೋಡ್ಕೊಳ್ಳಿ, ಮಾಡ್ಕೊಂಡು ಆರಾಮಾಗಿ ತಿನ್ನಿ. ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಇನ್ಫ್ಯಾಕ್ಟ್ ನಿಮಗೂ ಇಷ್ಟ ಆಗುತ್ತೆ. ಆ್ಯಂಡ್ ಇದು ನೀರು ಜಾಸ್ತಿ ಹಾಕಿರೋದ್ರಿಂದ ಇದು ಸಾಂಬಾರ್ ಥರ ಆಗಿದೆ. ನೀವು ಪಾಲಕ್ ಸೊಪ್ಪನ್ನ ಇನ್ನೂ ಸ್ವಲ್ಪ ಜಾಸ್ತಿ ಹಾಕಿ ಮಾಡಿದ್ರೆ, ಫ್ರೈ ಥರ ಮಾಡಿದ್ರೆ ಇನ್ನೂ ಸೂಪರ್ ಆಗಿರುತ್ತೆ. ಕುಕ್ಕರ್ಗೆ ಹಾಕೋ ಅವಶ್ಯಕತೆ ಇಲ್ಲ, ನಾರ್ಮಲಾಗಿ ಫ್ರೈ ಮಾಡ್ಬೋದು. ಓಕೆನಾ? ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.